ಇವತ್ತು ಭೇಟಿ ನೀಡಿದ್ದಾರೆ.
ಹೌದು, ಕಾರಣಾಂತರದಿಂದ ನಾನು ಆ ಅವತ್ತು ನಿಧನರಾದಾಗ ನಾನು ಔಟ್ ಆಫ್ ಸ್ಟೇಷನ್ ಇದ್ದೆ, ಮತ್ತು ಇಲ್ಲಿ ಬರೋಕ್ಕಾಗಿರಲಿಲ್ಲ. ಮತ್ತು ಅವ್ರ ಅಳಿಯಂದರು ಕೂಡ ನಾ ಎಲ್ಲ ಸಿಕ್ಕಾಗ ನಾನು ಹೇಳಿದ್ದೆ, ಈ ಕಡೆ ಬಂದ ಬರೋದಿದೆ, ಬಂದಾಗ ಮನೆಗೇನೆ ಬಂದು ಹೋಗ್ತೀನಿ ಅಂಥೇಳಿ. ಅವರ ಮತ್ತು ನಮ್ಮ ತಂದೆಯವ್ರ ಬಾಂಧವ್ಯ ಜಾಸ್ತಿ ತುಂಬ ಹಿಂದೆ ಹೋಗ್ತದೆ, ತುಂಬ ವರ್ಷದಿಂದನೂ ಕೂಡ ನಮ್ಮ ತಂದೆಯವ್ರ ಜೊತೆಗೆಲ್ಲ ಇದ್ದವರು. ಮತ್ತು ಸ್ವಲ್ಪ ಕ್ವಾಲಿಟಿ ಎಲ್ಲ ನಮ್ಮ ತಂದೆಯವ್ರ ಥರ ಈ ಸ್ಟ್ರೈಟ್ ಫಾರ್ವರ್ಡು ಮತ್ತು ಜನರಿಗೋಸ್ಕರ ಅವ್ರ ಸ್ವಂತಕ್ಕೆ ಯಾವತ್ತೂ ಏನು ಕೆಲಸ ಹೇಳ್ತಾ ಇರಲಿಲ್ಲ. ನಾನು ಮಿನಿಸ್ಟರ್ ಆದಾಗಲೂ ಕೂಡ ಅವ್ರು ಯಾವುದೋ ಬೇರೆ ಕೆಲಸಗಳಿಗೆ ಜನರ ಕೆಲಸನೇ ತೊಗೊಂಡು ಬಂದು ಹೇಳೋರು, ಭಾಳ ನೇರವಾಗಿ ಹೇಳೋರು. ಈವನ್ ಪೊಲಿಟಿಕಲ್ ಡಿಸಿಷನ್ಸು ಭಾಳ ಭಾಳ ನೇರವಾಗಿ ಹೇಳೋದು. ಗುಡ್ ಮೆಮೊರೀಸ್ ಅವ್ರದ್ದೆಲ್ಲ. ಏನಾದರೂ ಅವರು ಹಾಕ್ಕೊಟ್ಟಿರ್ತಕ್ಕಂಥ ಮಾರ್ಗನ ಕೆಲವ್ರು ಮುಂದೆ ತೊಗೊಂಡು ಹೋಗ್ಬೇಕಾಗತ್ತೆ. ಅವ್ರದ್ದೇ ಆಗಿರ್ತಕ್ಕಂಥ ಸಮೂಹ ಇದೆ ಇಲ್ಲಿ, ವಿಶೇಷವಾಗಿ ಬೆಳ್ತಂಗಡಿಯಲ್ಲಿ ಅವ್ರದ್ದೇ ಆಗಿರ್ತಕ್ಕಂಥ ಫಾಲೋವರ್ಸ್ ತುಂಬ ಜನರಿದ್ದಾರೆ. ಅದು ಕೆಲವು ಸತಿ ಪಕ್ಷಾತೀತವಾಗೂ ಕೂಡ ಇದ್ದಾರೆ. ಅವ್ರ ಅವ್ರದ್ದೇ ಆಗಿರ್ತಕ್ಕಂಥ ಒಂದು ಇದನ್ನು ಮುಂದೆ ತೊಗೊಂಡು ಹೋಗ್ಬೇಕು. ಅವ್ರ ಜೊತೆಗೆ, ಅವ್ರ ಫ್ಯಾಮಿಲಿ ಜೊತೆಗೆ ನಾವು ಕೂಡ ಇರ್ತೀವಿ. ಅದು ಅವಶ್ಯಕತೆ ಅವ್ರ ಫ್ಯಾಮಿಲಿಗೂ ಇರ್ತದೆ, ನಮ್ಮ ಪಕ್ಷಕ್ಕೂ ಇರ್ತದೆ. ಅದನ್ನು ಮುಂದೆ ತೊಗೊಂಡು ಹೋಗ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತೇವೆ.
ಏನಂತ ಹೇಳಿದ್ರೆ ಅವರು ಒಂದು ಒಳ್ಳೆಯ ಪ್ರಾಮಾಣಿಕವಾಗಿ ರಾಜಕೀಯ ಮಾಡಿದ್ದಾರೆ.
ಯಾ ಪ್ರಾ ಭಾಳ ಪ್ರಾಮಾಣಿಕ ಅವ್ರದ್ದು. ಅವರ ವಿಶಿಷ್ಟತೆ ಏನು ಅಂತ ಹೇಳಿದರೆ, ಇವತ್ತಿನ ರಾಜಕಾರಣದ ಇದ್ರೊಳಗೆ ಭಾಳ ಸ್ಟ್ರೈಟ್ ಫಾರ್ವರ್ಡು, ಪ್ರಾಮಾಣಿಕ. ಆಮೇಲೆ ಯಾರಿಗೂ ಹಿಂದೆ ಮುಂದೆ ನೋಡ್ತಾ ಇರಲ್ಲ. ಅವ್ರು ಯಾರೇ ದೊಡ್ಡ, ಎಷ್ಟೇ ದೊಡ್ಡ ವ್ಯಕ್ತಿ ಆಗಲಿ ಚಿಕ್ಕ ವ್ಯಕ್ತಿ ಆಗಲಿ, ಅವ್ರ ಮನಸ್ಸಲ್ಲಿರೋದನ್ನ ಹೇಳ್ಬಿಡೋರು. ನನಗೆ ಇನ್ಫ್ಯಾಕ್ಟ್ ಯಾವುದೋ ಒಂದು ವಿಚಾರಕ್ಕೆ ಇಲ್ಲಿ ಬಂದಾಗ ನಂಗೆ ನೆನಪಿದೆ, ಪಾರ್ಟಿ ಆಫೀಸಲ್ಲಿ ನಾ ಎಲ್ಲೋ ಹೋಗ್ತಾ ಇದ್ದೆ, ಇಲ್ಲ ನೀವು ಅಲ್ಲಿ ಹೋಗೋದು ನನಗೆ ಇಷ್ಟ ಇಲ್ಲ ಅಂದ್ಬಿಟ್ರು. ಅವ್ರು ಸ್ಟ್ರೈಟಾಗಿ ಅಂದರೆ ವಿಚಾರಗಳನ್ನು ಯಾವಾಗಲೂ ಹೇಳೋದು. ನಾನು ಹೇಳ್ತಾ ಇದ್ದಿಲ್ಲ, ನನಗೆ ಗೊತ್ತಿಲ್ಲ ನಿಮ್ಮ ಸಿಸ್ಟಮ್ ಏನು ಅಂಥೇಳಿ. ಅಂದರೆ ಆಮೇಲೆ ಅಷ್ಟೇ ಸ್ಟ್ರೈಟಾಗಿ ಹೇಳೋರು ಮತ್ತು ಆತ್ಮೀಯತೆಯಿಂದ ತುಂಬ ಮಾತಾಡೋರು. ಭಾಳ ವಿಭಿನ್ನವಾಗಿರ್ತಕ್ಕಂಥ ಒಬ್ಬ ವ್ಯಕ್ತಿ. ಅವಶ್ಯಕತೆ ಇತ್ತು. ಕೆಲವು ಸತಿ ದೇವ್ರ ಈ ಥರ ತೀರ್ಮಾನ ಮಾಡಿದಾಗ ಕಷ್ಟ ಆಗ್ತದೆ. ಅದನ್ನು ಆ ನೋವನ್ನು, ಅವ್ರ ಮಾರ್ಗದರ್ಶನವನ್ನು ಅವ್ರ ಫಾಲೋವರ್ಸ್ ಜೊತೆಗಿದ್ದು ಮುಂದೆ ಅವರ ಚಿಂತನೆಗಳನ್ನು ತೊಗೊಂಡು ಹೋಗ್ಬೇಕಂತ ಅವ್ರ ಜೊತೆಗೆ.
ಏನಂತ ಹೇಳಿದ್ರೆ ಅವರು ರಾಜಕೀಯ ಜೀವನದಲ್ಲಿ ಭ್ರಷ್ಟಾಚಾರ ಮಾಡಿಲ್ಲ ಇಲ್ಲಿವರೆಗೆ, ಒಳ್ಳೆ ರೀತಿಯಲ್ಲಿ.
ಹಾಂ, ಇಲ್ಲ ಇಲ್ಲ, ಅದೆಲ್ಲ ಇಲ್ಲ. ನಾನು ಅದೇ ಹೇಳಿದ್ನಲ್ಲ, ಅವರೆಲ್ಲ ಆ ಥರ ಅಲ್ಲೇ ಇಲ್ಲ, ಆ ಆ ಥರ ಇಲ್ಲೇ ಬರಲ್ಲ. ವಿ ವಿಭಿನ್ನವಾಗಿರ್ತಕ್ಕಂಥ ಒಂದು ಒಳ್ಳೆಯ ಉದಾಹರಣೆ ಆಗ್ತಕ್ಕಂಥ ಒಬ್ಬ ವ್ಯಕ್ತಿ ಅವರು.
ಇನ್ನು ನಾಳ್ದು ಕಾರ್ಯಕ್ರಮ ನಡೀತಾ ಇದೆ, ಇಪ್ಪತ್ತೊಂದು ಮತ್ತು ಇಪ್ಪತ್ತೈದನೇ ತಾರೀಕು.
ಅದೇ ಇಪ್ಪತ್ತೊಂದನೇ ತಾರೀಕಿಗೆ ಅದನ್ನು ನಾನು ನೋಡ್ತೀನಿ. ನಾವು ಬಂದು ಅವ್ರ ಅಳಿಯಂದ್ರೆಲ್ಲ ನಿನ್ನೆ ಬಂದೆಲ್ಲ ಹೋಗಿದ್ರು.
ಸಿ ಎಂ ಅವರು ಯಾವ ಕಾರ್ಯಕ್ರಮ ಭಾಗವಹಿಸ್ತಾರೆ ಅಂತ ಮಾಹಿತಿ ಸರ್? ಇಪ್ಪತ್ತೊಂದಕ್ಕೆ ಮನೆಯವರು.
ನನ್ನ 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 ನನ್ಗೆ ಗೊತ್ತಿಲ್ಲ, ಅದನ್ನು ನಾನು ತಿಳ್ಕೊಂಡು ಹೇಳ್ತೀನಿ. ಅವ್ರ ಫ್ಯಾಮಿಲಿಯವ್ರಿಗೆ ಮೆಸೇಜ್ ಕೊಡ್ತೀನಿ.
ಸರಿ.
Okay, right.
ಸಿರಿ ಗ್ರಾಮೋದ್ಯೋಗ ಸಂಸ್ಥೆ ಗ್ರಾಮೀಣ ಭಾಗದಲ್ಲಿ ಎರಡು ಸಾವಿರದ ನಾಲ್ಕರಲ್ಲಿ ಆರಂಭವಾದ ಶ್ರೀ ಧರ್ಮಸ್ಥಳ ಸಿರಿ ಗ್ರಾಮೋದ್ಯೋಗ ಸಂಸ್ಥೆಯು ಮಹಿಳಾ ಸಬಲೀಕರಣದ ಉದ್ದೇಶವನ್ನಿಟ್ಟುಕೊಂಡು ಗುಣಮಟ್ಟದ ದಿನೋಪಯೋಗಿ ಉತ್ಪನ್ನಗಳನ್ನು ಜನರಿಗೆ ಕೈಗೆಟುಕುವ ಬೆಲೆಯಲ್ಲಿ ಒದಗಿಸುತ್ತಿದೆ. ಗ್ರಾಮೀಣ ಕುಶಲಕರ್ಮಿಗಳ ಕೈಯಲ್ಲಿ ಅರಳುವ ಹಲವಾರು ಉತ್ಪನ್ನಗಳಿಗೆ ಉತ್ತಮ ಮಳಿಗೆ. ಗುಣಮಟ್ಟದಲ್ಲಿ ಯಾವುದೇ ರಾಜಿ ಇಲ್ಲದೆ ಗ್ರಾಹಕರ ಸಂತೃಪ್ತ ಸೇವೆಯಲ್ಲಿ ಕಾರ್ಯನಿರ್ವಹಿಸುತ್ತಿದ್ದು, ಸಿರಿ ಗ್ರಾಮೋದ್ಯೋಗ ಸಂಸ್ಥೆಗೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಹಾಗೂ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಗ್ರಾಮೀಣಾಭಿವೃದ್ಧಿ ಸಚಿವಾಲಯ ಮೆರುಗನ್ನು ನೀಡಿದೆ.
ಸಿರಿ ಗ್ರಾಮೋದ್ಯೋಗ ಸಂಸ್ಥೆಯಲ್ಲಿ ಪುರುಷರ ಖಾದಿ ಮತ್ತು ಕಾಟನ್ ಡ್ರೆಸ್ಸಸ್, ಮಹಿಳೆಯರ ಮತ್ತು ಮಕ್ಕಳ ನವನವೀನ ವಿನ್ಯಾಸದ ಉಡುಪುಗಳು ಹಾಗೂ ಉಪ್ಪಿನಕಾಯಿ, ಅಗರಬತ್ತಿ, ಆರೋಗ್ಯದಾಯಕ ಪೇಯಗಳು, ಸಿರಿಧಾನ್ಯಗಳು ಹೀಗೆ ಹಲವಾರು ಉತ್ಪನ್ನಗಳನ್ನು ತಯಾರಿಸಿ ಗ್ರಾಹಕರಿಗೆ ನೀಡುತ್ತಿದೆ. ಅತ್ಯುತ್ತಮ ಗುಣಮಟ್ಟ, ಕಡಿಮೆ ದರ ಸಿರಿ ಉಡುಪುಗಳ ವಿಶೇಷತೆ. ಹದಿನಾರು ವರ್ಷಗಳಿಂದ ಗ್ರಾಹಕರ ಸಂತೃಪ್ತ ಸೇವೆಯಲ್ಲಿ ಕಾರ್ಯನಿರ್ವಹಿಸುತ್ತಿದ್ದು, ಅಂದಿನಿಂದ ಇಂದಿನವರೆಗೂ ಗ್ರಾಹಕರ ಮೆಚ್ಚಿನ ಹಾಗೂ ಗುಣಮಟ್ಟದ ಬಟ್ಟೆಗಳು ಮತ್ತು ಇತರ ಉತ್ಪನ್ನಗಳು ಲಭ್ಯ. ಶ್ರೀ ಧರ್ಮಸ್ಥಳ ಸಿರಿ ಗ್ರಾಮೋದ್ಯೋಗ ಸಂಸ್ಥೆಯು ತನ್ನದೇ ಆದ ಮಳಿಗೆ, ಲೈನ್ ಸೇಲ್ ಹಾಗೂ ರಾಜ್ಯದಾದ್ಯಂತ ಮುನ್ನೂರಕ್ಕೂ ಹೆಚ್ಚು ಗ್ರಾಮೀಣ ಮಳಿಗೆಗಳನ್ನು ತೆರೆದು ಗ್ರಾಹಕರನ್ನು ತಲುಪುತ್ತಿದೆ. ಇದೀಗ ನಿರುದ್ಯೋಗಿ ಯುವಕ ಯುವತಿಯರಿಗೆ ಸ್ವರ್ಣಾವಕಾಶ. ತಮ್ಮದೇ ಆದ ಅಥವಾ ಬಾಡಿಗೆ ಆಧಾರಿತ ಮಳಿಗೆಗಳು ಇದ್ದಲ್ಲಿ ಒಂದು ಲಕ್ಷದ ಬಂಡವಾಳವನ್ನು ವಿನಿಯೋಗಿಸಿ ಸ್ವಂತ ಉದ್ಯಮವನ್ನು ಆರಂಭಿಸುವ ಅವಕಾಶವನ್ನು ಸಿರಿ ಸಂಸ್ಥೆ ಒದಗಿಸುತ್ತಿದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಶ್ರೀ ಧರ್ಮಸ್ಥಳ ಸಿರಿ ಗ್ರಾಮೋದ್ಯೋಗ ಸಂಸ್ಥೆ, ಟಿಬಿ ಕ್ರಾಸ್, ಬೆಳ್ತಂಗಡಿ. ದೂರವಾಣಿ ಸಂಖ್ಯೆ zero eight two five six two three four seven six zero.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.